gudibande ಪರಿಸರ ವೇದಿಕೆ ಆಟೋ ಹಾಗೂ ಟೆಂಪೋ ಚಾಲಕರಿಂದ ಗುಡಿಬಂಡೆ ಅಂಚೆ ಕಚೇರಿ ಆವರಣದಲ್ಲಿ ಗಿಡ ನೆಡುವ ಮೂಲಕ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಗುಡಿಬಂಡೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಗಿಡ ನೆಡುವ ಮೂಲಕ ಉದ್ಘಾಟನೆ ಮಾಡಿದರು. ಈ ಸಮಯದಲ್ಲಿ ಡಾಕ್ಟರ್ ನರಸಿಂಹಮೂರ್ತಿ ಅವರು ಮಾತನಾಡಿ, ಕಾರ್ಮಿಕ ದಿನಾಚರಣೆಯನ್ನು ವಿಶ್ವದಾದ್ಯಂತ ಆಚರಿಸಲಾಗುತ್ತಿದೆ. ರೈತರು ಹಾಗೂ ಕಾರ್ಮಿಕರ ಸೇವೆ ಅಪಾರವಾದುದು. ಕಾರ್ಮಿಕರು ಇಲ್ಲದ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯವೇ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಕಾರ್ಮಿಕರನ್ನು ಗೌರವಿಸುವುದು ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ಇವತ್ತಿನ ದಿವಸ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಮೇ 1 ಮೇ ಡೇ ಅಥವಾ ಕಾರ್ಮಿಕ ದಿನಾಚರಣೆ ಅಂತ. ನಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ದೇಶದ ಬೆನ್ನೆಲುಬು ರೈತರು. ರೈತರು ಸಹಿತ ಕಾರ್ಮಿಕರೇ. ಕಾರ್ಮಿಕರಿಲ್ದೇನೆ ಅಗ್ರಿಕಲ್ಚರ್ ಅಂತಕ್ಕಂಥ ಇಂಡಸ್ಟ್ರಿ ನಡೆಯೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸ್ವಚ್ಛತಾ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಸಹಿತ ಕಾರ್ಮಿಕರ ಕೆಳಗಡೆ ಬರ್ತಾರೆ. ಇವತ್ತಿನ ದಿವಸ ಅವರೆಲ್ಲರೂ ಸಹಿತ ಒಂದು ಸಂತೋಷದಿಂದ ಅವರೆಲ್ಲ ಕಾಲವನ್ನು ಕಳಿಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಅವರಿಂದನೇ ಈ ದೇಶ ಉದ್ಧಾರ ಆಗ್ತಾ ಇರ್ತಕ್ಕಂಥದ್ದು. ನಾವೆಲ್ಲರೂ ಸಹಿತ ಕಾರ್ಮಿಕರಿಗೆ ಚಿರಋಣಿಯಾಗಿರ್ಬೇಕಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಕಸವನ್ನು ಗುಡಿಸ್ತಕ್ಕಂಥವ್ರು ಬರ್ತಾರೆ. ಅವ್ರ ಕಸ ಒಂದು ದಿವಸ ಗುಡಿಸದೆ ಹೋದರೆ ನೆಕ್ಸ್ಟ್ ಡೇ ಏನಾಗಿರ್ತದೆ ನಮ್ಮ ಪರಿಸ್ಥಿತಿಗಳು ಅನ್ನೋದು ನಿಮಗೆಲ್ಲ ಅರ್ಥ ಮಾಡ್ಕೋಬೇಕು. ಒಂದು ದಿವಸ ಏನಾದರೂ ರೈತ ಮಲ್ಕೊಂಡ್ಬಿಟ್ರೆ ಒಂದು ದಿವಸನೂ ರಜೆ ಇಲ್ಲ ಅವನಿಗೆ. ನಮಗೆ ಸರ್ಕಾರಿ ನೌಕರರಿಗೆ ರಜೆ ಸಿಗ್ತದೆ, ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ರಜೆ ಸಿಗ್ತದೆ, ಆದರೆ ರೈತರಿಗೆ, ಕಾರ್ಮಿಕರಿಗೆ ಕೆಲಸ ರಜೆ ಇರೋದಿಲ್ಲ. ನಿರಂತರವಾಗಿ ದುಡಿತಕ್ಕಂಥ ಆ ಒಂದು ಶಕ್ತಿಯನ್ನು ಒಂದು ನಾವು ಅವ್ರಿಗೆ ಶಕ್ತಿ ತುಂಬಿ ಇನ್ನಷ್ಟು ಉತ್ಸುಕರಾಗಿ ಅವ್ರ ಕೆಲಸ ಮಾಡಲಿಕ್ಕೆ ನಾವೆಲ್ಲ ಅನುವು ಮಾಡಿಕೊಡ್ಬೇಕಾಗುತ್ತೆ. ಸೊ ಅವ್ರಿಗೆಲ್ಲರಿಗೂ ಸಹಿತ ಶುಭಾಶಯವನ್ನು ಕೋರ್ತಾ ಒಳ್ಳೇದಾಗಲಿ ಅಂತೇಳಿ ಕೋರ್ತೀನಿ.
ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾ ಪರಿಸರ ವೇದಿಕೆಯ ಅಧ್ಯಕ್ಷರಾದ ಡಾಕ್ಟರ್ ಗುಂಪು ಮರದ ಆನಂದ್, ಗುಡಿಬಂಡೆಯಲ್ಲಿ ಪ್ರತಿಯೊಂದು ಹಬ್ಬವನ್ನು ಗಿಡ ನೆಡುವ ಮೂಲಕ ಆಚರಿಸುವುದು ರೂಢಿಯಾಗಿದೆ. ಅದೇ ರೀತಿ ಇಂದು ಕಾರ್ಮಿಕ ದಿನಾಚರಣೆಯ ದಿನದಂದು ಗಿಡ ನೆಡುವ ಮೂಲಕ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಸಾರ್ ಹೇಳ್ದಂಗೆ ಟೆಂಪೋ ಚಾಲಕರಾಗ್ಬೋದು, ಆಟೋ ಚಾಲಕರಾಗ್ಬೋದು, ರೈತರಾಗ್ಬೋದು, ಅಫ್ಸಿಯಲ್ ಆಗ್ಬೋದು, ಪ್ರತಿಯೊಬ್ಬರು ಕಾರ್ಮಿಕರೇ, ಪ್ರತಿಯೊಬ್ಬರು ದೇಶಕ್ಕಾಗಿ ದುಡಿತಾ ಇರೋದು. ಅವ್ರು ದುಡಿಬೇಕಾದ್ರೆ ನೆನೆಸ್ಕೊಳ್ಳೋ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅವರ ನೆನಪಿನಲ್ಲಿ ಒಂದು ಹುಣಸೆ ಗಿಡವನ್ನು ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು ಅನುವು ಮಾಡಿಕೊಟ್ಟಂಥ ನಮ್ಮ ಆನಂದ್ ಅವರು, ಯಾಕಂದರೆ ಅವರು ಪರಿಸರವಾದಿಗಳೇ. ಈ ರೀತಿ ನಾವೆಲ್ಲ ಕೂಡ ಒಂದೊಂದು ವನ ಮಾಡಬೇಕು ಅಂತ ಪಣ ತೊಟ್ಟು ಪರಿಸರ ವೇದಿಕೆಯಿಂದ ಇದಕ್ಕೆ.
ಈ ಕಾರ್ಯಕ್ರಮದಲ್ಲಿ ತಾಲೂಕು ಪರಿಸರ ವೇದಿಕೆಯ ಅಧ್ಯಕ್ಷ ಬಿ ಮಂಜುನಾಥ್, gudibande ಪೋಸ್ಟ್ ಮಾಸ್ಟರ್ ಆನಂದ್ ಕುಮಾರ್, ಅಂಚೆ ಸಹಾಯಕರಾದ ಪವನ್ ಕುಮಾರ್, ಆಟೋ ಹಾಗೂ ಟೆಂಪೋ ಚಾಲಕರಾದ ಶಿವಕುಮಾರ್, ಜೆಸಿ ಮೂರ್ತಿ, ನರಸಿಂಹಪ್ಪ, ಶ್ರೀನಿವಾಸ್, ಜಬೀವುಲ್ಲಾ ಹಾಗೂ ರೈತರು ಭಾಗಿಯಾಗಿದ್ದರು.